Shivamogga Bhadravathi Suda ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನ ಮಾಡಲಾಗಿದೆ. ಕೆಬಿ ಪ್ರಸನ್ನ ಕುಮಾರ್ಗೆ ಸೂಡಾ ಅಧ್ಯಕ್ಷ ಪ್ರತಿಕ್ರಿಯೆ ನೀಡಿದ್ದಾರೆ. ಮೂವತ್ತು ಕೋಟಿ ಭ್ರಷ್ಟಾಚಾರ ಆಗಿದೆ ಎಂದಿದ್ರು ಕೆಬಿ ಪ್ರಸನ್ನ ಕುಮಾರ್. ಮಾಜಿ ಶಾಸಕನಿಗೆ ಪರೋಕ್ಷವಾಗಿ ಕೌಂಟರ್ ಕೊಟ್ಟಿದ್ದಾರೆ ಎಚ್ ಎಸ್ ಸುಂದರೇಶ್. ಯಾರ್ ಏನ್ ಬೇಕಾದ್ರೂ ಹೇಳ್ಬೋದು, ಆದ್ರೆ ಸತ್ಯ ಬೇರೆ ಎಂದಿದ್ದಾರೆ ಈ ವೇಳೆ ಎಚ್ ಎಸ್ ಸುಂದರೇಶ್. ಪರಿಶೀಲನೆ ಯಾರ್ ಬೇಕಾದ್ರೂ ಮಾಡ್ಲಿ, ಯಾರಾದ್ರೂ ಮಾಡ್ಲಿ, ನಮ್ಮ ಮಾವ ಆದ್ರೆ ಏನು ಯಾರಾದ್ರೇನು ಅಂತ ಸೂಡಾ ಅಧ್ಯಕ್ಷ ಎಚ್ ಎಸ್ ಸುಂದರೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಅನಾದಿ
Shivamogga Bhadravathi ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರ ರಾಜಕೀಯವಾಗಿ ತಿರುವಿಗೆ ಎಡೆ ಮಾಡಿಕೊಡುತ್ತಿದೆ. ನಿನ್ನೆ ಮಾಜಿ ಶಾಸಕ ಕೆಬಿ ಪ್ರಸನ್ನಕುಮಾರ್ ಸೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಕಾಮಗಾರಿಯಲ್ಲಿ ಲೋಪವಾಗಿದೆ ಎಂದು ಹೊಸ ಬಾಂಬ್ ಹಾಕಿದ್ರು. ಈ ಹೇಳಿಕೆಗೆ ಈಗ ಸೂಡಾ ಅಧ್ಯಕ್ಷ ಎಚ್ ಎಸ್ ಸುಂದರೇಶ್ ಪ್ರತಿಕ್ರಿಯೆ ನೀಡಿದ್ದು, ಭ್ರಷ್ಟಾಚಾರದ ದೂರು ಇರೋದು ನಿಜ, ಆದ್ರೆ ನಾನು ಧಿಕ್ಕಾರಕ್ಕೆ ಅಧಿಕಾರಕ್ಕೆ ಬರುವ ಮುಂಚೆಯೇ ಈ ರೀತಿ ನಡೆದಿತ್ತು. ಭ್ರಷ್ಟಾಚಾರದ ಕೇಸ್ ಈಗ ಲೋಕಾಯುಕ್ತದ ಮೆಟ್ಟಿಲೇರಿದೆ, ತನಿಖೆ ಮಾಡ್ಲಿ, ನಮ್ಮ ಮಾವ ಆದ್ರೆ ಏನು ಯಾರಾದ್ರೇನು, ಹೊರಗಡೆ ಏನ್ ಬೇಕಾದ್ರೂ ಹೇಳ್ಬಹುದು, ಆದ್ರೆ ನಿಜಾಂಶ ಬೇರೆ ಇದೆ ಎಂದು ಕೆಬಿ ಪ್ರಸನ್ನಕುಮಾರ್ಗೆ ಎಚ್ ಎಸ್ ಸುಂದರೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಕೂಡ ನಿವೇಶನಗಳು ಇಲ್ಲದವರಿಗೆ ಕಡಿಮೆ ದರದಲ್ಲಿ, ಅಂದರೆ ಉಚಿತವಾಗಲ್ಲ, ಕಡಿಮೆ ದರದಲ್ಲಿ ಜನ ಸ್ವಂತ ಮನೆಯನ್ನು ಹೊಂದಬೇಕು ಅನ್ನೋ ಹಿತದೃಷ್ಟಿ ಇಟ್ಕೊಂಡು ಸರ್ಕಾರ ಕರ್ನಾಟಕ ಗೃಹ ಮಂಡಳಿ, ನಗರಾಭಿವೃದ್ಧಿ ಪ್ರಾಧಿಕಾರ ಈ ರೀತಿಯ ಉಚಿತವಾಗಿ ಆಶ್ರಯ ಈ ಯೋಜನೆಗಳನ್ನು ತಂದಿದ್ದುಂಟು. ಇವತ್ತಿನ ದಿವಸ ಅದು ಯಾವ ಹಂತಕ್ಕೆ ಹೋಗ್ತಾ ಇದೆ ಅಂತಂದರೆ, ಕರ್ನಾಟಕ ಗೃಹ ಮಂಡಳಿ ಮತ್ತು ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರ ಎರಡೂ ಕೂಡ ಜನರ ಹಿತವನ್ನು ಮರೆತು ಒಂದು ರೀತಿಯಲ್ಲಿ ರಿಯಲ್ ಎಸ್ಟೇಟ್ ಆಫೀಸ್ಗಳಾಗಿದೆ ಅಂತಂದರೆ ಅದು ತಪ್ಪಾಗಲಾರದು. ನಾನು ನಿಮ್ಮೊಂದಿಗೆ ನಮ್ಮ ಶಿವಮೊಗ್ಗ ನಗರದ ನಗರ ನಗರಾಭಿವೃದ್ಧಿ ಪ್ರಾಧಿಕಾರದ ಕೆಲವು ಕರ್ಮಕಾಂಡಗಳನ್ನು ನಿಮ್ಮ ಮುಂದೆ ಬೆಳಕು ಚೆಲ್ಲುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇತ್ತೀಚಿನ ದಿನಗಳಲ್ಲಿ ನಮ್ಮೂರಲ್ಲೂ ನಮ್ಮ ಜಿಲ್ಲೆಯಲ್ಲೂ ಸಾಕಷ್ಟು ಜನ ಗುತ್ತಿಗೆದಾರರುಗಳಿಗೆ, ಸ್ಥಳೀಯ ಗುತ್ತಿಗೆದಾರರುಗಳಿಗೆ, ನಗರ ಪಾಲಿಕೆ ಇರಲಿ, ನಗರಾಭಿವೃದ್ಧಿ ಪ್ರಾಧಿಕಾರ ಇರಲಿ, ಇಲ್ಲೆಲ್ಲೂ ಕೂಡ ಅವರಿಗೆ ಕೆಲಸಗಳೇ ಸಿಗೋದಿಲ್ಲ. ಯಾಕೋ ಕೆಲಸ ಇಲ್ಲ ಅಂತ ಕೇಳಿದ್ರೆ ಅವ್ರು ಹೇಳೋ ಉತ್ತರ ಒಂದೇ, ಎಲ್ಲಣ್ಣ ಇಪ್ಪತ್ತೈದು ಪರ್ಸೆಂಟ್ ಬಿಲೋ ಹಾಕ್ತಾರೆ, ಮೂವತ್ತು ಪರ್ಸೆಂಟ್ ಬಿಲೋ ಹಾಕ್ತಾರೆ, ಹೆಂಗಣ್ಣ ನಾವು ಹಾಕಿ ಹೆಂಗೆ ಮಾಡೋಕ್ಕಾಗ್ತಣ, ಮನೆ ಮಠ ಮಾಡ್ಕೋಬೇಕಾಗತ್ತೆ, ಅದಕ್ಕೆ ಅದ್ರ ಬದಲು ಸುಮ್ಮನೆ ಇರ್ತೀವಿ ಅನ್ನೋ ಉತ್ತರ ಬರ್ತದೆ. ಹಾಗಾದರೆ ಹೆಂಗೆ ಕೆಲಸ ಮಾಡ್ತಾರೆ ಅನ್ನೋ ಒಂದು ವಿಚಾರದಲ್ಲಿ ಬೆನ್ನತ್ತು ಹೋದಾಗ ಭಯಾನಕ ಸತ್ಯಗಳು ಹೊರಗೆ ಬರ್ತಾ ಇದೆ. ಇತ್ತೀಚೆಗೆ ನಮ್ಮ ಇಪ್ಪತ್ತ್ಮೂರರ ಹೊಸ ಸರ್ಕಾರ ಬಂದ ನಂತರ, ಸುಂದರೇಶ್ರವರ ಅಧ್ಯಕ್ಷರಾದ ನಂತರದಲ್ಲಿ ಸುಮಾರು ಕಾಮಗಾರಿಗಳಾಗಿದೆ. ಅದರ ಬಗ್ಗೆ ಪೂರ್ತಿ ಮಾಹಿತಿ ತಗೊಳ್ಳಿಕ್ಕಾಗೋದಿಲ್ಲ. ಒಂದು ಹದಿಮೂರು ಕಾಮಗಾರಿಗಳು ಪ್ರಾಧಿಕಾರದ ವತಿಯಿಂದ ನಡೆದಂಥವು. ಅದರಲ್ಲಿ ಸುಮಾರು ನಾನ್ನೂರು ಲಕ್ಷ ಅಂದರೆ ಒಂದು ನಲವತ್ತು ಕೋಟಿ ಚಿಲ್ಲರೆದು ಕಾಮಗಾರಿ ಆಗಿದ್ದರೆ, ಅದರಲ್ಲಿ ಮುನ್ನೂರು ಲಕ್ಷ ಚಿಲ್ಲರೆ, ಮೂವತ್ತು ಕೋಟಿ ಚಿಲ್ಲರೆ ಪೇಮೆಂಟ್ ಕೂಡ ಆಗಿದೆ. ಅದರಲ್ಲಿ ಎಂಟರಿಂದ ಹತ್ತು ಕೋಟಿ ಬೋಗಸ್ ಬಿಲ್ ಬರೆದಿದ್ದಾರೆ ಅಂತೇಳಿ ನಾನು ಹೇಳಿದ್ರೆ ರಾಜಕಾರಣಿ, ನಾನು ಬೇರೆ ಪಕ್ಷದವನು ಹೇಳ್ತೀನಿ ಅಂತ ಆಗ್ತದೆ. ಅಫಿಡವಿಟ್ ಮಾಡಿ ಲೋಕಾಯುಕ್ತ ಕೊಟ್ಟಿದ್ದಾರೆ. ಯಾರು? ಅಲ್ಲಿಯೇ ಕೆಲಸ ಮಾಡೋ ಗುತ್ತಿಗೆದಾರರು. ರಾಜ್ಯ ಮಟ್ಟದಲ್ಲಿ ಗುತ್ತಿಗೆದಾರರು ಸರ್ಕಾರದ ಮೇಲೆ ಕಂಪ್ಲೇಂಟ್ಗಳನ್ನು ಹೇಳೋದು ನೋಡಿದ್ವಿ ನಾವು ಪತ್ರಿಕೆಗಳಲ್ಲಿ, ಟಿವಿಯಲ್ಲಿ. ಇಲ್ಲಿ ಅದೇ ರೀತಿ ಇಬ್ಬರು ಗುತ್ತಿಗೆದಾರರು ಗುರುಸಾಯಿ ಮತ್ತು ಬಸವರಾಜ್ ಅಂತ ಕಾಂಟ್ರಾಕ್ಟರ್ಗಳು ಇಬ್ಬರು ಸೂಡಾದಲ್ಲಿ ನಡೆದಂತಹ ಕೇವಲ ಹದಿಮೂರು ಕಾಮಗಾರಿಗಳ ಬಗ್ಗೆ ಮತ್ತು ಪೂರ್ತಿ ಹೋಗಿಲ್ಲ. ಅವರು ಡೀಟೈಲ್ ಆಗಿ ಯಾವ್ಯಾವ ಕಾಮಗಾರಿ ಎಸ್ಟಿಮೇಟಲ್ಲಿ ಎಷ್ಟೆಷ್ಟು ಮೆಜರ್ಮೆಂಟ್ ಮಾಡಬೇಕು ಅಂತಿತ್ತು, ಏನೇನು ಗ್ರೇಡಿನ ಕೆಲಸಗಳನ್ನು ಮಾಡಬೇಕು ಅಂತಿತ್ತು, ಏನೇನು ಮಾಡಿದ್ದಾರೆ, ಎಷ್ಟು ಮೀಟರ್ ಉದ್ದ ಕೆಲಸ ಮಾಡಬೇಕು ಅಂತಿತ್ತು, ಇವ್ರು ಎಷ್ಟು ಮಾಡಿದ್ದಾರೆ, ಈ ರೀತಿ ಇಂಚಿಂಚಲ್ಲೂ ಏನೇನು ಲೋಪ ಆಗಿದೆ ಅಂತ ಹೇಳಿ ಕಾಮಗಾರಿಗಳ ಬಗ್ಗೆ.
ಮಾಡಿದ್ದಾರೆ, ಗೊತ್ತು ನಂಗದು. ಅದು ನಾನು ಬರೋಕ್ಕಿಂತ ಮುಂಚೆನೇ ವರ್ಕ್ ಆಗಿ ನಾನು ಬರೋ ಅಷ್ಟೊತ್ತಿಗೆ ಒಂದು ಅರ್ಧ ಮುಗಿದೋಗಿದ್ದು, ಅರ್ಧ ಪ್ರಗತಿ ಹಂತದಲ್ಲಿತ್ತು. ಆಮೇಲೆ ಅದು ಅಲ್ಲಿ ಯಾರೋ ದೂರು ಕೊಟ್ಟಿದ್ದಾರಲ್ಲ, ಅವರು ಕೂಡ ಇಲ್ಲಿ ಗುತ್ತಿಗೆದಾರರಿಗೆ ಅವರು ಅವರು ಎಲ್ಲ ಕೆಲಸ ಮಾಡ್ತಿದ್ದರು. ಆ ಇಂಜಿನಿಯರು ಅವ್ರುಗಳಿಗೆ ಏನು ಪ್ರಾಬ್ಲಮ್ ಆಯಿತೋ ಗೊತ್ತಿಲ್ಲ ನಂಗೆ ಅದೆಲ್ಲ. ಅವರು ಅದನ್ನು ನಮ್ಮ ಹತ್ರನೂ ಕಂಪ್ಲೇಂಟ್ ಮಾಡೋದು, ನಮ್ಮ ಹತ್ರ ಮಾಡೋದು ನಾವು ಎನ್ಕ್ವೈರಿ ಮಾಡ್ತಿದ್ವು. ಬಟ್ ಅವರು ಲೋಕಾಯುಕ್ತಕ್ಕೆ ಮಾಡಿರೋದ್ರಿಂದ, ಲೋಕಾಯುಕ್ತದಲ್ಲಿ ಆ ಕೇಸ್ ಇರೋದ್ರಿಂದ ನಾವೇನು ಮಾಡೋಕ್ಕೆ ಬರೋದಿಲ್ಲ.
ಇಲ್ಲ ಸರ್,
ಹಾಂ
ಅಧ್ಯಕ್ಷರೇ, ಟೆಂಡ್ರು ಕರೆಯೋಕ್ಕಿಂತ ಮುಂಚೆನೆ
ಅವ್ರು ಮೊದಲು ಆಯುಕ್ತರಿಗೆ ಒಂದ್ ನಿಮಿಷ.
ಹಾಂ
ಟೆಂಡ್ರು ಕರೆಯೋಕ್ಕಿಂತ ಮುಂಚೆನೆ ವರ್ಕ್ ಮಾಡಿದ್ದಾರೆ ಅಂತ ಒಂದು ಇದಿದೆ.
ಹಾಂ ಇಲ್ಲ, ಅದು ಏನಾಗುತ್ತೆ ಗೊತ್ತಾ, ಈಗ ಹೊರಗಡೆ ಆರೋಪ ಮಾಡೋದು ಬೇರೆ. ನೀವು ಈಗ ರೆಕಾರ್ಡ್ ಲೆಕ್ಕದಲ್ಲಿ ಈಗಾಗಲೇ ಆ ರೀತಿ ಯಾವುದೂ ಮಾಡೋಕ್ಕಾಗೋದಿಲ್ಲ. ನನಗೆ ಒಂದು ಹತ್ತು ಲಕ್ಷ ರೂಪಾಯಿ ಕೆಲಸ ಕೊಡಿಸ್ಕೊ ನನ್ನ ಕೈಲಿ ಇಲ್ಲಿವರೆಗೂ ಆಗಿಲ್ಲ. ಯಾಕೆಂದರೆ ಈ ಟೆಂಡ್ರಿಂಗ್ ಅದು ಪ್ರತಿಯೊಂದು ಕೂಡ ಆನ್ಲೈನ್ ಮುಖಾಂತರವಾಗಿ ನಡೀತಕ್ಕಂಥದ್ದು.
ಈಗ ಗುತ್ತಿಗೆದಾರರು ಹೇಳ್ತಾ ಇರೋದು ಅದನ್ನೇ.
ಅದಕ್ಕೆ ಹೇಳೋರು ಕೇಳೋರು ಭಾಳ ಜನ ಇದ್ದಾರೆ.
ಅಲ್ಲ ಸರ್, ಮೊದಲು ಆಯ್ ಅಲ್ಲ ಸರ್,
ಹಾಂ
ಆಯ್ತಾ ಅಧ್ಯಕ್ಷರೇ?
ಮೊದಲು ಆಯುಕ್ತರಿಗೆ, ಡಿ ಸಿಗೆ, ಆಮೇಲೆ ಪಿ ಡಬ್ಲ್ಯೂ ಡಿ ಎಸ್ ಸಿಗೆ ಸೇರಿದಂಗೆ ಎಲ್ಲರಿಗೂ ಲೆಟರ್ ಕೊಟ್ಟಿದ್ದಾರೆ. ಕೊಟ್ಟಿಲ್ವಾ ಲೆಟರ್ನ?
ಕೊಟ್ಟಾರ ಕೊಟ್ಟಿರ್ ಕೊಟ್ಟಾರ
ಮತ್ತೆ ಯಾಕೆ ಅದೇನು ಮಾಡಿಲ್ಲ?
ಈಗ ಒಂದು ಆಟೋ ಒಂದು ಆಟೋ ಸ್ಟ್ಯಾಂಡಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಆಗುತ್ತಾ ಅಂತ ಕೇಳಿದ್ರು ಸರ್.
ನೋಡ್ರಿ, ನೋಡಿ ಅದೇ ಹೇಳೋದು, ಈಗ ಹೊರಗಡೆ ಕನ್ಫ್ಯೂಸ್ ಹೆಂಗಾಗುತ್ತೆ ಅಂದರೆ ಆಟೋ ಸ್ಟ್ಯಾಂಡಿಗೆ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಹಾಕ್ಯಾರೆ ಅಂತ. ಅದು ಹಂಗಲ್ಲ, ಅದು ನಾಲ್ಕು ನಾಲ್ಕು ಐದೈದು ಏರಿಯಾದ ಆಟೋ ಸ್ಟ್ಯಾಂಡ್ಗಳನ್ನ ಕ್ಲಬ್ ಮಾಡಿ ಒಂದು ಟೆಂಡರ್ ಆಗೋದು. ಒಂದೊಂದು ಆಟೋ ಸ್ಟ್ಯಾಂಡ್ಗೆ ಕೆಲವು ಕಡೆ ಮೂರು ಲಕ್ಷ ಆಗುತ್ತೆ, ಲೆಂತ್ ಜಾಸ್ತಿ ಇದ್ದರೆ ನಾಲ್ಕು ಲಕ್ಷ ಆಗುತ್ತೆ. ಆ ಥರ ಮಾಡಿರೋದು. ಈಗ ಹೊರಗಡೆ ನೀವು ಏನು ಬೇಕಾದ್ರೂ ಹೇಳ್ಬೋದು, ಇಲ್ಲಿ ಹಾಗೆಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈಗೆಲ್ಲ ಅದೆಲ್ಲ ಹೋಯ್ತು ಕಾಲ, ಅದೆಲ್ಲ ಹೋಯ್ತು. ಈಗಾಗಲೇ ಅಧ್ಯಕ್ಷರ ಕಾಲದಲ್ಲಿ ಆದವಲ್ಲ, ನನಗೇನು ತೊಂದರೆ ಇಲ್ಲ, ಯಾರು ಬೇಕಾದ್ರೆ ಎನ್ಕ್ವೈರಿ. ನಾನು ಬಂದಮೇಲೆ ಮಾಡಿರ್ತಕ್ಕಂಥದ್ದು ಬರೀ ಪಾರ್ಕ್ಗಳು ಮಾತ್ರ. ಅದು ಕೂಡ ಪಾರ್ಕ್ಗಳಲ್ಲಿ ನಿವಾಸಿಗಳು ಅವರೇ ನಿಂತ್ಕೊಂಡು ಕೆಲಸ ಮಾಡಿಸ್ಕೊಂಡ್ರೆ ವಿತ್ ಎಸ್ಟಿಮೇಟ್ ಪ್ರಕಾರ.
ಸಾವಿರದ ಸಾವಿರದ ನಾನ್ನೂರು ಅಡಿನಲ್ಲಿ ಇರುವಂಥದ್ದು ಬರೀ ನಾನ್ನೂರು ಫೀಟ್ ಮಾತ್ರ ಹಾಕಿದ್ದಾರೆ ಟೈಲ್ ಟೈಲ್ಸ್ಗಳು ಅಂತ ಟೈಲ್ಸ್ಗಳು.
ಯಾವುದು ಅದೇ ಅದೇ ಅದು ಆರೋಪ ಇದೆ. ಲೋಕ ಇದು ಲೋಕಾಯುಕ್ತದಲ್ಲಿ ಇದೆಯಲ್ಲ ನೋಡ್ರಿ, ಇಲ್ಲಿ ನಮಗಿರ್ತಕ್ಕಂಥ ಪವರು ದಯವಿಟ್ಟು ಹೇಳ್ಬಿಡ್ತೀನಿ ಕೇಳಿ. ನಾವು ಆ್ಯಕ್ಷನ್ ಪ್ಲಾನ್ ಮಾಡಿ ಬಡ್ಜೆಟ್ ಅಪ್ರೂವಲ್ ಆದ ಕೂಡಲೇ ವರ್ಕು ಜನಗಳ ಏನು ಸಾರ್ವಜನಿಕ ಅಪ್ಲಿಕೇಶನ್ ಮೇಲೆ ವರ್ಕ್ ಇಂತಿಂಥವು ಮಾಡೋಕ್ಕೆ ನಾವೊಂದಿಷ್ಟು ಆದ್ಯತೆ ಕೊಡ್ತೀವಿ. ಇಲ್ಲಿರ್ತಕ್ಕಂಥ ಶಾಸಕರುಗಳು, ವಿಧಾನ ಪರಿಷತ್ ಎಲ್ಲರೂ ಕೊಡ್ತಾರೆ. ಅದೆಲ್ಲವೂ ಸೇರಿ ಕ್ಲಬ್ ಮಾಡಿ ನಾವು ಒಪ್ಪಿಗೆ ಕೊಡ್ತಕ್ಕಂಥದ್ದು ನಮ್ಮ ಕೆಲಸ.
ಎಕ್ಸಿಕ್ಯೂಷನ್
ಅದಾದಮೇಲೆ ಎಕ್ಸಿಕ್ಯೂಷನ್ ಇರ್ಬೋದು, ಟೆಂಡರ್ ಕರೆಯೋ ಸಿಸ್ಟಮ್ ಇರ್ಬೋದು, ವರ್ಕ್ ಆರ್ಡ್ರ್ ಕೊಡೋದು ಇರ್ಬೋದು, ಅದೆಲ್ಲ ಅಧಿಕಾರಿಗಳದ್ದು. ಅದಕ್ಕೆ ನಿಮಗೆ ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದಾರೆ, ಎ ಡಬ್ಲ್ಯೂ ಇದ್ದಾರೆ, ಪಿ ಡಬ್ಲ್ಯೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ, ಈಗ ಡಿ ಸಿ ಆಫೀಸಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ. ಎಲ್ಲವೂ ಕೂಡ ಮ್ಯಾನ್ಯುವಲ್ ನೀವು ಟೆಂಡರ್ನ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಅಲ್ಲಿ ಕಳಿಸಿ ಮತ್ತು ಅದನ್ನು ಆನ್ಲೈನಲ್ಲಿ ಡಿ ಟಿ ಎಸ್ ಮಾಡಿ ನಾಲ್ಕು ನಾಲ್ಕು ಹತ್ತು ಹತ್ತು ಸರ್ತಿ ಹೋಗ್ಬರುತ್ತೆ.
ಅದೇ ಆ ದಿನೇಶ್ ಅವರ ಮಾತು ಕೇಳ್ಕೊಂಡೆ ಮಾಡ್ದೆ ಮಾಡ್ತಿದ್ದೀರಾ ಅಂತ.
ಟೋಟಲ್ ದಿನೇಶ್ ಮೇಲೆ ಮೈನ್ ಆರೋಪ.
ಹೌದು, ದಿನೇಶ್ ದಿನೇಶ್ ಇದ್ದಾಗ ಅವರಿಗೆ ಅವ್ರಿಗೇನು ಕ್ಲಾಶ್ ಆಗಿ ಆಗಿದೆ. ಈಗ ದಿನೇಶ್ ಆದ್ರೇನು ನನ್ನ ಮಾವ ಆದ್ರೇನು, ಯಾರು ತಪ್ಪು ಮಾಡಿದ್ರು ಹೋಗ್ಲಿ.
ಈಗ ಆಯ್ತು ಸರ್.
ಈಗ ಪ್ರಸನ್ನರು ಏನು ಹೇಳ್ಯಾರೋ ಅದಕ್ಕೆ ನಂದು ಸಹಮತ ಇದೆ. ಕೇಳಿಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿಲ್ಲಿ, ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ಕ್ಲಾರಿಫಿಕೇಶನ್ ಕೊಡ್ತಾರೆ.
ಈಗ ವರ್ಕಲ್ಲಿ ಲೋಪದೋಷ ಆಗಿದ್ದರೆ, ಒಂದು ಬಹುಶಃ ಬೋಗಸ್ ಬಿಲ್ ಅವ್ನು ಬರೆದಿದ್ರೆ ಹೋಗ್ಲಿ ಬಿಡಿ ಮನೆಗೆ, ಅವನಿಂದ ರಿಕವರಿ ಮಾಡಲಿ, ನಾವು ಒಪ್ಪಿಗೆ ಇದೆಯಲ್ಲ. ಈಗ ಏಜೆನ್ಸಿಗ ಲೋಕಾಯುಕ್ತರಿಗೆ ಕೊಟ್ಟ್ಯಾರ ಇವರು, ಕೊಟ್ಟಾಗ ಅವ್ರು ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡಿದಾಗ ತಪ್ಪಿತಸ್ಥರು ಯಾರಿದ್ರು ಅವರಿಂದ ರಿಕವರಿ ಮಾಡಲಿ. ಪ್ರಾಧಿಕಾರಕ್ಕೆ ಯಾವುದೇ ಕಾರಣಕ್ಕೂ ಲಾಸ್ ಆಗಬಾರ್ದು. ಇದು ಪ್ರಾಧಿಕಾರದಲ್ಲಿ ನೀವು ಲಾಸ್ ಮಾಡೋಕ್ಕಾಗಿ ಇನ್ನೊಂದು ಮಾಡೋಕ್ಕಾಗಿ ಇರೋದಲ್ಲ ಇದು. ಸಾರ್ವಜನಿಕವಾಗಿ ಒಳ್ಳೆ ಕೆಲಸ ಆಗಬೇಕು, ಅದಕ್ಕೆ ಕ್ವಾಲಿಟಿ ವರ್ಕ್ ಆಗಬೇಕು, ಎಲ್ಲದೂ ಆಗಬೇಕು. ಅದಕ್ಕೆ ಏಜೆನ್ಸಿಗಳಿದ್ದಾವೆ, ಈಗಾಗಲೇ ಊರುಗಳಲ್ಲಿ ಥರ್ಡ್ ಪಾರ್ಟಿ ಏಜೆನ್ಸಿ ಎಲ್ಲವೂ ಇದ್ದಾವೆ. ಅವೆಲ್ಲ ನಾವ್ಯಾರು ತಲೆ ಹಾಕೋದಿಲ್ಲ. ಯಾಕೆಂತಂದರೆ ಯಾರ್ದಿಂದ ದೂರ ದೂರ ಬಂದರೆ ಇಂಜಿನಿಯರಿಂಗ್ ಕರೆದು ಸ್ಪಾಟಿಗೆ ಹೋಗಿ ನೋಡಿ ಏನಾಗಿದೆ ನೀವು ಮಾಡಿ, ಇಲ್ಲಾಂದ್ರೆ ಕ್ರಮ ತಗೊಳ್ತೀವಿ ಅಂತೀವಿ. ಅದೇನಾಗಿದೆ, ಈಗಾಗಲೇ ಲೋಕಾಯುಕ್ತದಲ್ಲಿ ಇರೋದ್ರಿಂದ ನಾವ್ಯಾರು ಅದಕ್ಕೆ ಹಸ್ತಕ್ಷೇಪ ಮಾಡೋಕ್ಕೆ ಬರೋದಿಲ್ಲ. ಅವ್ರು ಡೀಟೇಲ್ಸ್.